ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ತನ್ನ ಮಾವಂಗೆ ಸರ್ಪ್ರೈಸ್ ಗಿಫ್ಟನ್ನು ಕೊಡ್ತಿದ್ದಾರೆ. ಈ ಕಡೆ ತಾಂಡವಂತೂ ಉರ್ತೋಗ್ತಿದ್ದಾರೆ. ಹಾಗಾದರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಆಫೀಸ್ಗೆ ಹೋಗಬೇಕಿದ್ರೆ ಇಲ್ಲಿ ಕುಸುಮ ಮತ್ತು ಧರ್ಮ ಅಂಕಲ್ ನಡುವೆ ಒಂದು ಮಾತುಕತೆ ನಡೆಯುತ್ತೆ. Because ಅವ್ರ ಗಾಡಿ ಸ್ಟಾರ್ಟ್ ಆಗ್ತಿರೋದಿಲ್ಲ. ಸ್ಟಾರ್ಟ್ ಆಗದೇ ಇರಬೇಕಿದ್ರೆ ಇದನ್ನು ಸ್ವಲ್ಪ ಭಾಗ್ಯಕ್ಕೆ ಹೇಳ್ತೀನಿ, ಅವಳು ಎಲ್ಲನೂ ಕೂಡ ಸರಿ ಮಾಡ್ತಾಳೆ, ಹೊಸ ಗಾಡಿ ತೆಗಿಬಹುದು ಅಂತ ಕುಸುಮ ಅವ್ರು ಹೇಳಿದಾಗ ಬೇಡ, ಅವಳಿಗೆ ಭಾರ ಆಗೋದು ನಂಗೆ ಇಷ್ಟ ಇಲ್ಲ, ಇದನ್ನೇ ರೆಡಿ ಮಾಡ್ಕೊಂಡ್ರಾಯ್ತು, ಆ ಮಗುಗೆ ಯಾವುದೇ ಕಾರಣಕ್ಕೂ ಈ ವಿಷಯನ ಹೇಳಬೇಡ ಅಂತ ಧರ್ಮ ಅಂಕಲ್ ಹೇಳ್ತಾರೆ. ಇದನ್ನು ಭಾಗ್ಯ ಕೇಳಿಸ್ಕೋತಾರೆ. ನನಗೆ ತೊಂದರೆ ಆಗುತ್ತೆ ಅಂತ ಎಷ್ಟೆಲ್ಲ ವಿಷಯಗಳನ್ನ ಮುಚ್ಚಿಟ್ಕೋತಾರೆ ಅಂತ ಕೂಡ ಅನ್ಕೋತಾರೆ. ತದ ನಂತರ ಈ ಕಡೆ ಮನೇಲಿ ಎಲ್ಲರೂ ಕೂಡ ಇದ್ದಾರೆ. ಭಾಗ್ಯ ಕೂಡ ಕೆಲಸದಿಂದ ಬಂದಿದ್ದಾರೆ. ಬಟ್ ಇಲ್ಲಿ ಧರ್ಮ ಅಂಕಲ್ ಬರಬೇಕಿದ್ರೆ ಅವ್ರಿಗೆ ಆಕ್ಸಿಡೆಂಟ್ ಆಗಿದೆ. ಆಕ್ಸಿಡೆಂಟ್ ಆಗಿ ಬಂದಿದ್ದೆ, ಕಾ ಕೈಗೆ ತಲೆಗೆ ಎಲ್ಲ ಕೂಡ ಬ್ಯಾಂಡೇಜ್ ಆಗಿದೆ. ಅದನ್ನು ನೋಡಿದ್ದೆ, ಏನಾಯಿತು ಮಾವ ಅಂತ ಹೇಳಿ ಎಲ್ಲರೂ ಕೂಡ ಗಾಬರಿ ಆಗ್ತಿದ್ದಾರೆ. ಈ ಕಡೆ ಏನಾಯಿತು ಎಂತು ಅಂತ ಕೇಳ್ತಿದ್ರೆ ಈ ಕಡೆ ಒಂದು ಸಣ್ಣದಾಗಿ ಆಕ್ಸಿಡೆಂಟ್ ಆಯಿತು ಅಂತಾರೆ. ಏನು ಮಾವ ಬ್ಯಾಂಡೇಜ್ ಎಲ್ಲ ಹಾಕ್ಕೊಂಡು ಬಂದು ಸಣ್ಣ ಆಕ್ಸಿಡೆಂಟ್ ಅಂತ ಹೇಳ್ತಿದ್ರಲ್ಲ, ಅಂಥದ್ದು ಏನಾಯಿತು ಅಂತ ಭಾಗ್ಯ, ಪೂಜಾ, ಸುನಂದವ್ರು ಎಲ್ಲ ಫುಲ್ ಗಾಬರಿ ಆಗ್ಬಿಡ್ತಾರೆ. ಅಷ್ಟರಲ್ಲಿ ಕುಸುಮ ಅವ್ರು ಕೂಡ ಬರ್ತಾರೆ. ಏನಾಯ್ತು ರೀ, ಯಾಕೆ ಏನಾಯಿತು, ಯಾಕೆ ಈ ರೀತಿ ಆಗಿದೆ ಅಂತ ಕೇಳ್ತಿದ್ರೆ ಗಾಬರಿ ಆಗಬೇಡ ಕುಸುಮ, ಒಂದು ಸಣ್ಣ ಆಕ್ಸಿಡೆಂಟ್ ಆಯಿತು ಅಷ್ಟೇ, ಹಾಗಾಗಿ ಬಿದ್ದುಬಿಟ್ಟು ಈ ರೀತಿ ಪೆಟ್ಟಾಯಿತು, ಬೈಕನ್ನು ಹಿಡಿತಿದ್ದೆ, ಬ್ರೇಕ್ ಸಿಗಲಿಲ್ಲ, ಹಾಗಾಗಿ ಬೈಕ್ ಬಿದ್ದೋಯ್ತು ಅಂತ ಹೇಳ್ತಿದ್ದಾರೆ. ಅದನ್ನೇ ಹೇಳ್ದೆ ಅಲ್ವಾ ನಾನು, ಆ ಬೈಕ್ ತೊಗೊಂಡು ಹೋಗಬೇಡಿ, ತೊಂದರೆ ಆಗುತ್ತೆ ಅಂತ ನೋಡಿದ್ರೆ ಹೇಗಾಯಿತು ಅಂತ ಕುಸುಮ ಅವ್ರು ಹೇಳ್ತಿದ್ರೆ. ಅಷ್ಟರಲ್ಲಿ ತಾಂಡವ್ ರಿಲ್ಯಾಕ್ಸ್ನ ಮಾಡ್ಕೊಂಡಿದ್ದೆ ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೆ ಅಪ್ಪನ ಅವಸ್ಥೆ ನೋಡಿದೆ ಕೆಂಡಾಮಂಡಲ ಆಗ್ಬಿಡ್ತಾರೆ, ಶಾಕ್ ಆಗ್ತಾರೆ. ಏನಾಯ್ತಪ್ಪ ನಿಮಗೆ ಅಂತ ಹೇಳಿ ಗಾಬರಿ ಆಗ್ತಿದ್ದಾರೆ. ಈ ಕಡೆ ಧರ್ಮಾಂಕಲ ಆ ರೀತಿ ಏನಿಲ್ಲ ಮಗನೇ ಅಂತ ಹೇಳ್ತಿದ್ರೆ ಶ್ರೇಷ್ಠ ಕೂಡ ಬಂದು ಏನಾಯ್ತು ಮಾವ ಅಂದಾಗ, ಏನಿಲ್ಲ ಅಮ್ಮ, ಗ್ರಹಚಾರ ಸರಿ ಇಲ್ಲ ಅಂದರೆ ಏನೋ ಆಗತ್ತೆ, ಬಿದ್ದು ಪೆಟ್ಟಾಯಿತು, ಒಂದು ಸಣ್ಣದಾಗಿ ಏಟಾಗಿದೆ ಅಂತ ಹೇಳ್ತಿರ್ತಾರೆ. ಭಾಗ್ಯ ಹೋಗಿ ಫಸ್ಟ್ ಏಡ್ ಬಾಕ್ಸನ್ನು ತರೋಕೆ ಹೋಗಿದ್ದಾರೆ. ಅಷ್ಟರಲ್ಲಿ ಈ ಕಡೆ ತಾಂಡವ್ ಬಂದು, ನಾನು ಹೇಳ್ತೇನೆ, ನನ್ನ ಮಾತನ್ನೇ ಕೇಳೋದಿಲ್ಲ, ಈ ವಯಸ್ಸಲ್ಲಿ ಒಂದು ಸಣ್ಣ ಪುಟ್ಟ ಗಾಯ ಆದರೂ ಕೂಡ ತುಂಬಾ ತೊಂದರೆ ಆಗುತ್ತೆ, ನೀವು ಮೊದಲೇ ಶುಗರ್ ಪೇಷಂಟು, ಹಾರ್ಟ್ ಪೇಷಂಟು, ಈ ರೀತಿ ಆದರೆ ಹೆಚ್ಚು ಕಡಿಮೆ ಆದರೆ ಏನು ಮಾಡಬೇಕು ನಾವು? ನಾನು ಮೊದಲೇ ಹೇಳಿದ್ದೆ ಅಲ್ವಾ, ಬೈಕೆಲ್ಲ ತೆಗೆದುಕೊಂಡು ಓಡಾಡಬೇಡಿ, ಆಟೋನ ಕ್ಯಾಬನ್ನು ಬುಕ್ ಮಾಡಿಕೊಂಡು ಓಡಾಡಿ ಅಂತ, ಆದರೂ ಕೂಡ ನೀವು ನನ್ನ ಮಾತನ್ನೇ ಕೇಳೋದಿಲ್ಲ ಅಂದಾಗ ಅಂಥದ್ದೇನೋ ದೊಡ್ಡದಾಗಿಲ್ಲ ಬಿಡು ಅಂತ ಹೇಳ್ತಿದ್ದಾರೆ. ಈ ಕಡೆ ಕುಸುಮವರು ಏನು ಮಗ ಬಂದು ಕಾಳಜಿ ಮಾಡ್ತಿದ್ದಾನೆ, ನಮ್ಮ ಬಗ್ಗೆ ಪ್ರೀತಿ ಇಲ್ಲ ಕಾಳಜಿ ಇಲ್ಲ, ಈಗ ಬಂದು ಕಾಳಜಿ ಮಾಡ್ತಿದ್ದಾನೆ ಅಂತ ಮನಸ್ಸನ್ನೇ ಅನ್ಕೋತಿದ್ದಾರೆ. ಬಟ್ ಬಾಯ್ಬಿಟ್ಟು ಏನೂ ಹೇಳ್ತಿಲ್ಲ. ಅಷ್ಟರಲ್ಲಿ ಭಾಗ್ಯ ಬಂದು ಫಸ್ಟ್ ಏಡ್ ಮಾಡೋಕೆ ಬಂದರೆ ಈ ಕಡೆ ಇದೆಲ್ಲ ಆಗಿದೆ ನಿನ್ನಿಂದ, ಅಪ್ಪನ ಸರಿಯಾಗಿ ನೋಡ್ಕೊಳಕ್ಕೆ ಆಗೋದಿಲ್ವ ನಿನಗೆ, ಏನೋ ಹಾಗೆ ನೋಡ್ಕೋತೀನಿ ಹೀಗೆ ನೋಡ್ಕೋತೀನಿ ಅಂತ ಜವಾಬ್ದಾರಿ ತೊಗೊಂಡೆ ಈ ರೀತಿ ನಾ ಮಾಡೋದು, ಅಪ್ಪಂಗೆ ಇವತ್ತು ಈ ರೀತಿ ಆಗಿದೆ ಅಂದರೆ ಅದಕ್ಕೆಲ್ಲ ನೀನೇ ಕಾರಣ ಅಂತ ಹೇಳ್ತಿದ್ದಾರೆ. ಏನಿದು, ಅದಕ್ಕೂ ಇದಕ್ಕೂ ಏನು ಸಂಬಂಧ, ಭಾಗ್ಯನ ಯಾಕಪ್ಪ ಬೈತಿದ್ಯಾ ಅಂತ ಹೇಳಿ ಧರ್ಮ ಅಂಕಲ್ ಕೇಳ್ತಿದ್ರೆ, ಏನಪ್ಪ ಈಗಲೂ ಕೂಡ ನೀವು ನಿಮ್ಮ ಸೊಸೆನ ವಹಿಸ್ಕೊಂಡು ಬರಬೇಡಿ, ಸೊಸೆ ಅಂತ ವಹಿಸ್ಕೊಂಡು ಬಂದು ಬಂದುನೇ ಈ ರೀತಿ ಆಗಿರೋದು ಅಂತಿದ್ರೆ ಈ ಕಡೆ ಕುಸುಮ ಅವರು ಅವಳನ್ನೇ ಯಾಕೆ ಬೈತಿದ್ಯಾ, ಅದರಲ್ಲಿ ಏನದ, ಮಗ ಆಗಿ ನೀನೇ ಏನಾದರೂ ಮಾಡಬೇಕಿತ್ತು, ಕಾಳಜಿ ಮಾಡಬೇಕಿತ್ತಲ್ವಾ, ಅವಳಿಗೆ ಯಾಕೆ ಬೈತಾ ಇದೆಯಾ ಅಂತ ಕೇಳ್ತಿದ್ದಾರೆ. ಇದರಲ್ಲಿ ಅವಳದೇನು ತಪ್ಪಿದೆ ಅಂತ ಕೂಡ ಹೇಳ್ತಿದ್ರೆ ಈ ಕಡೆ ತಾಂಡವ್ ಅವಳದೇ ತಪ್ಪಿರೋದು.
ಅಪ್ಪಂಗೆ ಈ ರೀತಿ ಆಗತ್ತೆ, ವಯಸ್ಸಾಗಿದೆ, ಗಾಡೀಲಿ ಓಡಾಡಬಾರ್ದು, ಗಾಡಿ ಕೆಟ್ಟ ನಿಂತಿದೆ ಅಂತ ಗೊತ್ತಾದ ಮೇಲೆ ಕ್ಯಾಬ್ನೋ ಆಟೋನೋ ಬುಕ್ ಮಾಡಿ ಕಳಿಸ್ಬೇಕಿತ್ತಲ್ವ? ಅದನ್ನು ಬಿಟ್ಬಿಟ್ಟು ಸುಮ್ಮನೆ ಸುಮ್ಮನೆ ಹೇಳ್ಬಿಡೋದಲ್ಲ, ಚೆನ್ನಾಗಿ ಕೂಡ ನೋಡ್ಕೋಬೇಕು ಅಂತಿದ್ರೆ ಈ ಕಡೆ ಶ್ರೇಷ್ಠ ಅಂತೂ ಅವಳಿಗೆ ಎಲ್ಲಿ ಬರುತ್ತೆ ತಾಂಡವ್, ಕ್ಯಾಬ್ ಬುಕ್ ಮಾಡೋಕೆ ಬಂದರೆ ತಾನೇ ಅವಳು ಬುಕ್ ಮಾಡೋದು ಅಂತ ಗೇಲಿ ಮಾಡ್ತಿದ್ರೆ ಈ ಕಡೆ ಸುನಂದವರು ಮತ್ತು ಪೂಜಾ ಇಬ್ಬರು ಕೂಡ ಸೇರ್ಕೊಂಡಿದ್ದೆ ಶ್ರೇಷ್ಠನ ತರಾಟೆಗೆ ತೊಗೊಂಡು ಮುಚ್ಚಿ ಬಾಯಿ ಅಂತ ಹೇಳ್ತಿದ್ರೆ. ಮೊದಲು ಅವಳನ್ನ ಬಾಯಿ ಮುಚ್ಚೋದಲ್ಲ, ಮೊದಲು ನಿಮ್ಮ ಮಗಳಿಗೆ ಬುದ್ಧಿ ಹೇಳಿ, ಈ ರೀತಿ ಎಲ್ಲ ಆಗಿದೆ ಅಂದರೆ ಅದಕ್ಕೆಲ್ಲ ಮಗಳು ನಿಮ್ಮ ಮಗಳೇ ಕಾರಣ ಅಂತ ತಾಂಡವ್ ಬ್ಯಾಟಿಂಗ್ ಮಾಡ್ತಿದ್ದಾರೆ ಶ್ರೇಷ್ಠ ಪರ. ಎತ್ತ ಕಡೆ ಭಾಗ್ಯ ಹತ್ರ ಬಂದಿದ್ದೆ, ನೋಡು ಭಾಗ್ಯ, ನನ್ನ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೋತೀನಿ ಅಂತ ಹೇಳಿದ್ಯಾ, ಚೆನ್ನಾಗಿ ನೋಡ್ಕೊಳಕ್ಕಾದ್ರೆ ಚೆನ್ನಾಗಿ ನೋಡ್ಕೊ, ಅದನ್ನು ಬಿಟ್ಟು ನನ್ನ ಅಪ್ಪ ಅಮ್ಮಗೇನಾದರೂ ಹೆಚ್ಚು ಕಡಿಮೆ ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ನಿನ್ನಂತೂ ಬಿಡುವುದಿಲ್ಲ ನಾನು, ಒಂದು ಈ ಮನೆಯಿಂದ ತೊಲಗ್ತಾ ಹೋಗ್ತಾ ಇರು ಅಂತ ಹೇಳ್ತಿದ್ದಾರೆ. ಈ ಕಡೆ ಕುಸುಮ ಮತ್ತು ಧರ್ಮಾಂಕಲ್ ಇಬ್ರು ಕೂಡ ಯಾಕೆ ಈ ರೀತಿ ಮಾತಾಡ್ತಿದ್ಯಾ, ಮಗನಾಗೆ ನಿನಗೆ ಕಾಳಜಿ ಇಲ್ಲ, ನನ್ನ ಸೊಸೆ ನಮ್ಮನ್ನು ತುಂಬಾ ಚೆನ್ನಾಗಿ ನೋಡ್ಕೋತಿದ್ದಾಳೆ, ಈ ರೀತಿ ಎಲ್ಲ ಮಾತನಾಡಬೇಡ ಅಂತ ಹೇಳ್ತಿದ್ದಾರೆ. ಈ ಕಡೆ ತಾಂಡವ್ ಏನೇ ಮಾಡಿದ್ರು ಕೂಡ ಅವಳ ಪರನೇ ಬ್ಯಾಟಿಂಗ್ ಅಂತ ಅನ್ಕೊಂಡಿದ್ದೆ ಅಲ್ಲಿಂದ ಹೋಗೇ ಬಿಡ್ತಾರೆ. ಈ ಕಡೆ ಭಾಗ್ಯ ಬಂದಿದ್ದೆ ಫಸ್ಟ್ ಏಡ್ ಬಾಕ್ಸಲ್ಲಿ ಫಸ್ಟ್ ಏಡ್ ಮಾಡ್ತಿದ್ದಾರೆ ಧರ್ಮ ಅಂಕಲ್ಗೆ. ಈ ಕಡೆ ತುಂಬ ಪೆಟ್ಟಾಗಿದೆ ಮಾವ, ತುಂಬ ನೋವಾಗಿದೆಯಾ ಅಂದಾಗ, ಹಾಗೇನಿಲ್ಲ ಅಮ್ಮ ಸ್ವಲ್ಪ ಅಷ್ಟೇ ಅಂದಾಗ, ಬನ್ನಿ ಮಾವ ನೀವು ಮೊದಲು ರೆಸ್ಟ್ ತಗೋಬೇಕು ಬನ್ನಿ ಅಂತ ಹೇಳಿ ರೂಮಿಗೆ ಕರ್ಕೊಂಡು ಬರ್ತಾರೆ. ತದನಂತರ ಈ ಕಡೆ ಭಾಗ್ಯ ಮಧ್ಯಾಹ್ನ ತಾನೇ ಕುಸುಮ ಮತ್ತು ಧರ್ಮಾಂಕಲ್ ಇಬ್ಬರು ಕೂಡ ಮಾತನಾಡಿದ ಮಾತುಗಳನ್ನ ನೆನಪು ಮಾಡ್ಕೋತಾರೆ. ಖಂಡಿತ ಇವತ್ತು ಗಾಡಿ ಸರಿಯಾಗಿದ್ದಿದ್ರೆ ಈ ರೀತಿ ಆಗ್ತಾ ಇರಲಿಲ್ಲ, ಅವ್ರಿಗೆ ಬ್ರೇಕ್ ಸಿಗದೆ ಈ ರೀತಿ ಆಗಿದೆ, ಖಂಡಿತವಾಗ್ಲೂ ಅವ್ರನ್ನ ಜವಾಬ್ದಾರಿಯಾಗಿ ನೋಡ್ಕೋಬೇಕಾಗಿರೋದು ನನ್ನ ಕರ್ತವ್ಯ, ಅವ್ರು ಹೇಳಿದ್ರಲ್ಲೂ ಕೂಡ ಅರ್ಥ ಇದೆ ಅಲ್ವಾ ಅಂತ ಹೇಳಿ ತಾಂಡವ್ ಹೇಳಿದ ಮಾತುಗಳನ್ನ ಕೂಡ ಭಾಗ್ಯ ನೆನಪು ಮಾಡ್ಕೊಂಡಿದ್ದೆ. ಬ್ಯಾಗನ್ನು ಹಾಕೊಂಡಿದ್ದೆ, ಅಮ್ಮ ನಂಗೆ ಸ್ವಲ್ಪ ಕೆಲಸ ಇದೆ ಹೊರಗಡೆ ಹೋಗಿ ಬರ್ತೀನಿ ಅಂತ ಹೇಳಿ ಭಾಗ್ಯ ಹೊರಗಡೆ ಹೋಗ್ತಾರೆ. ತದನಂತರ ಈ ಕಡೆ ಶ್ರೇಷ್ಠಾಗೆ ಅಡುಗೆ ಮನೇಲಿ ಸಾಂಬಾರು ಮಾಡೋದು ಹೇಗೆ ಅಂತ ಹೇಳಿ ಕುಸುಮ ನಿಂತ್ಕೊಂಡೇ ಹೇಳ್ಕೊಡ್ತಿದ್ದಾರೆ. ಈ ಕಡೆ ಸ್ಟವ್ ಮುಂದೆ ನಿಂತಿರೋ ಶ್ರೇಷ್ಠ ಕೂಡ ಬಾ ಕುಸುಮ ಥರ ಕೈ ಕಟ್ಕೊಂಡು ನಿಂತಿದ್ರೆ, ಏನಿದು ಅಡುಗೆ ಮಾಡಬೇಕಾಗಿರೋದು ನೀನು ಕೈ ಕಟ್ಕೊಂಡು ನಿಂತಿದ್ರೆ ಹೇಗೆ, ಮೊದಲು ಸಾಸಿವೆ ಎಲ್ಲ ಹಾಕು ಅಂತಿದ್ರೆ ಸಾಸಿವೆ ಹಾಕೋ ಜಾಗಕ್ಕೆ ಮೆಂತೆ ಹಾಕ್ತಿದ್ದಾರೆ, ಮೆಂತೆಗೂ ಸಾಸಿವೆಗೂ ವ್ಯತ್ಯಾಸ ಗೊತ್ತಿಲ್ವಾ ನಿನಗೆ, ಅದನ್ನು ತೆಗೆದು ಸಾಸಿವೆ ಹಾಕು ಅಂತಿದ್ದಾರೆ. ಈ ಕಡೆ ಅದನ್ನು ತೆಗೆದು ಸಾಸಿವೆ ಹಾಕಿ ಅದನ್ನು ಸಿಂಕಕ್ಕೆ ಹಾಕ್ತಿದ್ರೆ ಹಾಕ್ತಾರೋ ಹಾಕ್ತಾರೋ ಎಲ್ಲ ಸಾಮಾನು ಕೂಡ ಸಿಂಕಗೆ ಹಾಕ್ತಾರು ಅಂತ ಹೇಳಿ ತರಾಟೆಗೆ ತಗೋತಿದ್ದಾರೆ ಕುಸುಮ ಅವರು. ಅಷ್ಟರಲ್ಲಿ ಎಲ್ಲರೂ ಕೂಡ ಬರ್ತಾರೆ. ಈ ಕಡೆ ತಾಂಡವ್ ಬಂದಿದೆ, ಏನಮ್ಮ ಇವಳಿಗೆ ಬುದ್ಧಿ ಹೇಳ್ತಿದ್ಯಲ್ಲ ತಲೆ ಕೊಟ್ಟು, ಅದನ್ನೇ ಸ್ವಲ್ಪ ನಿನ್ನ ಸೊಸೆಗೂ ತಲೆ ಕೊಟ್ಟು ಬುದ್ಧಿ ಹೇಳಿದಿದ್ರೆ ಇವತ್ತಿಂತ ಪರಿಸ್ಥಿತಿ ಬರ್ತಿರ್ಲಿಲ್ಲ, ನಿನ್ನ ಸೊಸೆ ಬೆಳಗ್ಗೆ ಹೋದವಳು ಇನ್ನೂ ಕೂಡ ಬಂದಿಲ್ಲ ಅಂತಂದ್ರೆ ಈ ಕಡೆ ಸುನಂದ್ ಅವರು ನನ್ನ ಮಗಳ ಬಗ್ಗೆ ಎಲ್ಲ ಆ ರೀತಿ ಮಾತನಾಡಬೇಡಿ ಅಂತ ಹೇಳ್ತಿದ್ದಾರೆ. ಹೌದೌದು, ನಿಮ್ಮ ಮಗಳಿಗೆ ಬೆಳಗ್ಗೆ ಹೋದವಳು ಇನ್ಯಾಕೆ ಬಂದಿಲ್ಲ ಅಂತ ಕೇಳೋ ಧೈರ್ಯ ಇಲ್ಲ, ನನ್ನ ಹತ್ರ ಬಂದು ಮಾತಾಡ್ತಿರೋ, ಮೊದಲು ನಿಮ್ಮ ಮಗಳಿಗೆ ಬುದ್ಧಿ ಹೇಳಿ ಅಂತ ಹೇಳ್ದಿರ್ಬೇಕಿದ್ರೇನೆ ಭಾಗ್ಯ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಹೋ ಬರ್ಬೇಕಮ್ಮ ಬರಬೇಕು, ಹೋ ಶ್ರೀಮಾನ್ ದೇವತೆ ಬರಲೇಬೇಕು ನೀವು, ಎಲ್ರಿ ಹೋಗಿದ್ರಿ ನೀವು, ನಮಗೆ ಡಿವೋರ್ಸ್ ಆಗಿದ್ದಿದ್ರೆ ಇಂಥ ಪರಿಸ್ಥಿತಿ ನನಗೆ ಬರ್ತಿರ್ಲಿಲ್ಲ, ಡಿವೋರ್ಸ್ ಕೊಟ್ಬಿಟ್ಟು ಯಾಕೆ ಇಲ್ಲಿದ್ದು ನನಗೆ ಗೋಳೆ ಗೊತ್ತಿದೆ, ಮಾಡೋರೆಲ್ಲ ಕಾಲ್ ಮಾಡ್ತಿದ್ದಾರೆ, ಬೀದಿ ಬೀದಿ ತಿರ್ಕೊಂಡು ನಿಂತಿದ್ದೆಲ್ಲ ಏನು ಹೇಳಬೇಕು, ನನಗೆ ಕಾಲ್ ಮಾಡಿ ನಿಮ್ಮ ಹೆಂಡತಿ ಯಾಕೆ ರೀತಿ ಮಾಡ್ತಿದ್ದಾರೆ, ಎಲ್ಲೆಲ್ಲೋ ತಿರುಗ್ತಿದ್ದಾರಲ್ಲ ಅಂತ ಹೇಳ್ತಿದ್ದಾರೆ, ನಿನ್ನ ಜೊತೆ ಡಿವೋರ್ಸ್ ಆಗಿದ್ದಿದ್ರೆ ಅವಳಿಗೂ ನನಗೂ ಸಂಬಂಧನೇ ಇಲ್ಲ ಅಂತ ಹೇಳ್ತಿದ್ದೆ, ಇವಾಗ ಏನು ಮಾಡೋದು, ಎಲ್ಲೋ ಹೋಗಿದ್ದೆ ನೀನು ನನ್ನ ಮರ್ಯಾದೆ ತೆಗೆಯೋದಕ್ಕೆ, ಬೀದಿ ತಿರ್ಕೊಂಡು ಆಗ್ಬಿಟ್ರೆ ಆಯ್ತಾ ಅಂತ ಕೇಳ್ತಿದ್ದಾರೆ. ಈ ಕಡೆ ಅದಕ್ಕೆ ಈ ಕಡೆ ಭಾಗ್ಯ, ಹೌದಾ, ಕಾಲ್ ಮಾಡಿದವ್ರಿಗೆ ಹೇಳಬೇಕಾಗಿತ್ತು ನಾನು ನಿಮ್ಮ ಹೆಂಡತಿ ಅಲ್ಲ ಅಂತ, ಯಾಕೆ ಹೆಂಡತಿ ಅಂತ ಹೇಳೋಕ್ಕಾಗ್ಲಿಲ್ವಾ ಅಂತ ಕೇಳ್ತಿದ್ರೆ ಈ ಕಡೆ ಶ್ರೇಷ್ಠ ಮುಚ್ಚು ಬಾಯ್ನ ಅಂತ ಹೇಳ್ತಿದ್ರೆ ಈ ಕಡೆ ಪೂಜಾ ತರಾಟೆಗೆ ತಗೋತಿದ್ದಾರೆ. ನೀನು ಯಾಕೆ ಗಂಡ ಹೆಂಡತಿ ನಡುವೆ ಬರ್ತಿರೋದು, ಮೂರನೇ ವಿಷಯಕ್ಕೆ ಮುಗ್ತೋರ್ಸೋದನ್ನು ಬಿಡೋದೇ ಇಲ್ಲ ಅಲ್ವಾ ಅಂತ ಹೇಳಿ ಇಲ್ಲಿ ಶ್ರೇಷ್ಠನ ತರಾಟೆಗೆ ತೊಗೊಂಡ್ರೆ ಈ ಕಡೆ ತಾಂಡವ ಭೂಜ ಮೇಲೆ ರೇಗುತ್ತೆ, ಅಲ್ಲಿಂದ ಹೋಗೇ ಬಿಡ್ತಾರೆ. ನಂತರ ಈ ಕಡೆ ಎಲ್ಲರೂ ಕೂಡ ಬನ್ನಿ ಅಂತ ಹೇಳಿ ಡೈನಿಂಗ್ ಟೇಬಲ್ ಹತ್ರ ಕರ್ಕೊಂಡು ಹೋಗ್ತಾಳೆ ಮಾವನ ಕೂಡ. ನಂತರ ಮಾವ ತಗೊಳ್ಳಿ, ಕಾರ್ ಶೋರೂಮ್ಗೆ ಹೋಗಿ ಒಂದಷ್ಟು ಕಾರ್ಸ್ನ ಪಿಕ್ಚರ್ಸ್ನ ತೊಗೊಂಡು ಬಂದಿದ್ದೀನಿ, ನಿಮ್ಗೆ ಯಾವ ಕಾರ್ ಸೆಲೆಕ್ಟ್ ಆಗುತ್ತೆ ಅದನ್ನು ಸೆಲೆಕ್ಟ್ ಮಾಡಿ, ಇಷ್ಟ ಆಗುತ್ತೋ ಅದನ್ನು ಅಂದಾಗ, ಯಾಕಮ್ಮ ಇದೆಲ್ಲ ಅಂದಾಗ, ಹಾಗೇನಿಲ್ಲ ಮಾವ, ನಿಮ್ಮ ಮಗಳಾಗಿದ್ದರೆ ನೀವು ತಗೋತಿರ್ಲಿಲ್ವಾ, ನಾನು ನಿಮ್ಮ ಮಗಳ ಥರಾನೇ ಅಲ್ವಾ, ನಿಮಗಿನ್ನೂ ಯಾವುದೇ ರೀತಿ ತೊಂದರೆ ಆಗಬಾರ್ದು, ನೀವಿನ್ನೂ ಬೈಕಲ್ಲೆಲ್ಲ ಓಡಾಡಬಾರ್ದು, ಇನ್ನೇನೇ ಇದ್ರೂ ನೀವು ಕಾರಲ್ಲೇ ಓಡಾಡಬೇಕು ಅಂತ ಹೇಳಿ ಕಾರ್ ಪಿಕ್ಚರ್ಸ್ನ ತೋರಿಸ್ತಿದ್ದಾರೆ. ಅಷ್ಟರಲ್ಲಿ ತಾಂಡವ್ ಬರ್ತಿದ್ದಾಗ ಇದನ್ನೆಲ್ಲ ನೋಡಿ ತಾಂಡವ್ಗೂ ಶಾಕ್ ಆಗ್ತದೆ, ಶ್ರೇಷ್ಠಗೂ ಶಾಕ್ ಆಗ್ತದೆ. ಆ ಜೊತೆಗೆ ಈ ಕಡೆ ಏನಮ್ಮ ನಿನಗೆ ತುಂಬ ಕಷ್ಟ ಆಗುತ್ತೆ, ಬೇಡ, ನಿನಗೆ ಭಾರ ಆಗೋದಕ್ಕೆ ನಾವು ಇಷ್ಟಪಡುವುದಿಲ್ಲ ಅಂತ ಕುಸುಮ ಮತ್ತು ಇಲ್ಲಿ ಧರ್ಮಕಲೆ ಹೇಳ್ತಿದ್ರೆ, ಭಾರ ಅಂತ ಯಾಕೆ ಅನ್ಕೋತೀರ ಮಾವ, ನಾನು ನಿಮ್ಮ ಮಗಳೇ ಥರ, ದಯವಿಟ್ಟು ಸೆಲೆಕ್ಟ್ ಮಾಡಿ ಅಂತಿದ್ದಾರೆ. ಹೋ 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 ಸೆಲೆಕ್ಟ್ ಮಾಡಿ ಅಂತ ಹೇಳಿ ಕಾರ್ ಕೊಡ್ಸಿದ ಮಾತ್ರಕ್ಕೆ ಗ್ರೇಟ್ ಅಂತ ಆಗ್ಬಿಡ್ತೀಯ, ಕಾರ್ಗೆ ಇ ಎಮ್ I E M ಐಗೆಲ್ಲ ಕಟ್ಟಬೇಕು ಅನ್ನೋದು ನೆನಪಿಟ್ಕೊ, ನಾನು ಕೂಡ ನೋಡ್ತೀನಿ ಎಷ್ಟು ದಿನ ಈ ಕಪ್ಪು ಬಿಳುಪಿನ ಬ್ಲ್ಯಾಕ್ ವೈಟ್ ಆಟ ಅಂತ ಹೇಳಿ ತಾಂಡವಲ್ಲಿಂದ ಹೋದರೆ ಈ ಕಡೆ ಅವನಿಗೆ ಹೊಟ್ಟೆ ಕಿಚ್ಚಾಗ್ತದೆ, ಅದಕ್ಕೆ ಆ ರೀತಿ ಎಲ್ಲ ಮಾತನಾಡ್ತಿದ್ದಾನೆ ಅಂತ ಕುಸುಮ ಅವ್ರು ಹೇಳ್ತಾರೆ. ನೋಡಮ್ಮ, ಅವ್ನ ಮಾತಿಗೆಲ್ಲ ಬಿಚ್ಚು ಮಾಡ್ಕೋಬೇಡ ಅಂತ ಹೇಳಿದಾಗ, ಪರವಾಗಿಲ್ಲ ಮಾವ ನೀವು ಕಾರ್ ನೋಡಿ ಅಂತ ಹೇಳಿದಾಗ ಎಲ್ಲರೂ ಕೂಡ ಕಾರ್ ಸೆಲೆಕ್ಟ್ ಮಾಡ್ತಿದ್ದಾರೆ. ಗುಂಡಣ್ಣ ತನ್ವಿ ಅಂತೂ ತಮಗೆ ಫೇವ್ರೇಟು, ಅದನ್ನೇ ಸೆಲೆಕ್ಟ್ ಮಾಡ್ತಿದ್ರೆ ಈ ಕಡೆ ಗುಂಡಣ್ಣ ಅಂತೂ ತಂತರ ಡುಮ್ಮಕ್ಕಿರೋ ಕಾರೇ ತುಂಬ ಚೆನ್ನಾಗಿರುತ್ತೆ, ಇಲ್ಲದೇ ಇರೋದು ಊಟ ಮಾಡ್ದಾಗಿದೆ ಅಂತ ಹೇಳ್ತಿದ್ರೆ ಈ ಕಡೆ ಬೇಡಮ್ಮ ಬೇಡ ತಾತ, ಇವನ್ ಥರನೇ ಗುಂಡಕ್ಕಿರೋ ಕಾರು ಚೆನ್ನಾಗಿಲ್ಲ ಅಂತಿದ್ದಾರೆ. ಈ ಕಡೆ ಭಾಗ್ಯ ಮಾವ ಯಾವ ಕಾರ್ ಸೆಲೆಕ್ಟ್ ಮಾಡ್ತಾರೋ ಅದೇ ಸೆಲೆಕ್ಟ್ ಆಗಲಿ ಅಂತ ಹೇಳಿದಾಗ ಈ ಕಡೆ ಮಾವ ಎಲ್ರಿಗೂ ಇಷ್ಟ ಆಗುವಂಥ ಕಾರ್ನೇ ಸೆಲೆಕ್ಟ್ ಮಾಡ್ತಾರೆ. ಫೈನಲಿ ಭಾಗ್ಯ ಇಲ್ಲಿ ಮಾವಂಗೆ ಪ್ರೀತಿಯಿಂದ ಕಾರ್ ಗಿಫ್ಟ್ ಮಾಡ್ತಿದ್ದಾರೆ. ಈ ಕಡೆ ತಾಂಡವ್ ಶ್ರೀ.